Hi friends, welcome to Rekha Chandru YouTube channel. ಇವತ್ತಿನ ದಿವಸ ನಾವು M N kote ರೇವಣ ಸಿದ್ದೇಶ್ವರ ಮಠದಲ್ಲಿ ಅಮಾವಾಸ್ಯೆ ಕಟ್ಲೆ ಪೂಜೆಗೆ ಅಂತ ಹೋಗಿದ್ವಿ. ಈ ದಿನ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ದೇವಸ್ಥಾನಕ್ಕೆ ಹೋದ್ವಿ. ಹೋದಾಗ ದೇವರಿಗೆ ಹಣ್ಕಾಯಿ ಎಲ್ಲ ಮಾಡಿಸ್ಬಿಟ್ಟು ದೇವ್ರ ಪೂ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಭಜನೆ ಸ್ಟಾರ್ಟ್ ಆಗಿತ್ತು. ಭಜನೆ ಕೇಳೋಕೆ ಅಂತೇಳಿ ಕೂತ್ಕೊಂಡ್ವಿ. ಭಜನೆ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಜನನೂ ತುಂಬ ಜನ ಏನಿರಲಿಲ್ಲ. ಹಾಗಾಗಿ ನಾವು ಆರಾಮಾಗಿ ಕುತ್ಕೊಂಡು ಭಜನೆ ಕೇಳೋಕ್ಕೆ ಜಾಗ ಆಯಿತು. ಸೊ ನಾವು ಕುತ್ಕೊಂಡು ಕೇಳ್ತಾಯಿದ್ವಿ. ತುಂಬ ಚೆನ್ನಾಗಿ ಭಜನೆ ಕೂಡ ಮಾಡ್ತಾಯಿದ್ರು. ನನಗೆ ಈ ರೀತಿ ಭಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜನಪದ ಗೀತೆಗಳ ಬಗ್ಗೆ ಎಲ್ಲ ಸ್ವಲ್ಪ ಆಸಕ್ತಿ ಜಾಸ್ತಿ. ಅದೆಲ್ಲ ಕೇಳೋಕೆ ತುಂಬ ಇಷ್ಟ. ಆ ರೀತಿ ಪ ಸೌಂಡ್ ಅದು ಅವರು ಭಜನೆ ಮಾಡುವಾಗ ಏನೇನೋ ಇನ್ಸ್ಟ್ರುಮೆಂಟ್ಸ್ ಎಲ್ಲ ಬಾರಿಸ್ತಾರಲ್ಲ, ಅದನ್ನು ಕೇಳೋ ಸೌಂಡಿಗೆ ನಮ್ಮ ಏನೋ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಮತ್ತು ಏನೋ ಒಂದು ಪಾಸಿಟಿವ್ ಎನರ್ಜಿ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ನನಗೆ ಈ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ನೋಡೋದ್ರಲ್ಲಿ ಕೇಳೋದ್ರಲ್ಲಿ ತುಂಬ ಖುಷಿ. ನಿಮಗೆ ಯಾರಿಗೆಲ್ಲ ಈ ರೀತಿ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಈ ಭಜನೆ ಹಾಡುಗಳೆಲ್ಲ ಇರೋ ಆ ಟೋನು, ಆ ಟೋನಲ್ಲೇ ಏನೋ ಒಂಥರ ವೈಬ್ರೇಷನ್ನು, ನಮ್ಮಲ್ಲಿ ಏನೋ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಕೇಳೋಣ ಅಂತೇಳಿ ಭಜನೆ ಹತ್ರನೇ ಕೂತಿದ್ದೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ದೇವಸ್ಥಾನದಲ್ಲಿ ದೇವ್ರಿಗೆ ಅಲಂಕಾರ ಕೂಡ ಚೆನ್ನಾಗಿ ಮಾಡಿದರು. ಪೂಜೆ ಎಲ್ಲ ಚೆನ್ನಾಗಾಯಿತು. ದೇವಸ್ಥಾನದಲ್ಲೇ ಊಟದ ವ್ಯವಸ್ಥೆ ಕೂಡ ಇತ್ತು. ನಾವು ಅವತ್ತಿನ ದಿನ ಅಲ್ಲೇ ಊಟನೂ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಈ ರೀತಿ ಭಜನೆ ಕಾರ್ಯಕ್ರಮಗಳನ್ನೆಲ್ಲ ಕೇಳೋಕ್ಕೆ? ಕೆಲವ್ರು ಹೇಳ್ತಾರೆ, ಅಯ್ಯೋ ಭಜನೆನ ಯಾರು ಕೇಳ್ತಾರೆ ಅಂತ. ಆದರೆ ನನಗಂತೂ ಈ ರೀತಿ ಭಜನೆ, ದೇವ್ರ ಹಾಡುಗಳು, ಜಾನಪದ ಗೀತೆಗಳು ಮತ್ತು ಹಿಂದಿನ ಕಾಲದಲ್ಲಿ ಅಜ್ಜಿದಿರೆಲ್ಲ ಹೇಳ್ತಿದ್ರಲ್ಲ, ಸೊ ಅವೇನೋ ಸುವಾಲಿ ಪದ ಅವೆಲ್ಲ ತುಂಬ ಚೆಂದ ಕೇಳೋದಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.